ಜೀವನದಲ್ಲಿ ಹೋಗಿರತಕ್ಕಂತವರಿಗೆ ನಿಮಗೆ ಸುಮ್ಮನೆ ಮಳೆ ಬರತಕ್ಕಿಂತ ಮುಂಚೆ ನೆರೆ ಬರುತ್ತದ್ರೆ ಮಳೆ ಬರತಕ್ಕಿಂತ ಮುಂಚೆ ಚತ್ರಿ ಓಪನ್ ಮಾಡೋದ್ರೆ ಜೀವನದಲ್ಲಿ ಏನು ಅಚೀವ್ ಮಾಡೋಕಾಗಲ್ಲ ನಿಮ್ಮ ತಂದೆ ತಾಯಿಗೆ ನೀವು ದೊಡ್ಡ ಪ್ರಪಂಚ ಆಗಿರ್ತಿರಾ ಈಗ ಮಗಳಿಗೆ ಸಂಜೆ 1/2 ಗಂಟೆ ಲೆಟಾ ಆಗೋದ್ರೆಮ್ಮಮ್ಮ ನೀವು ಎದ್ರು ಮಾತಾಡ್ತೀರಾ ಏನಮ್ಮ ಅರ್ಧ ಗಂಟೆ ಲೆಟಾ ಆದ್ರೆ ನಾನು ನಿಮ್ಮ ಮೇಲೆ ನಮ್ಮ ಮೇಲೆ ಅಂತ ನಿಮ್ಮಅಮ್ಮಗೆ ಎದುರು ಮಾತಾಡೋದು ಈಸಿ ಇಪ್ಪತ್ತು ವರ್ಷ ಆದ್ಮೇಲೆ ನಿಮ್ಗೆ ಮೈಸಿಗೆ ಬಂದಿರೋ ಮಗಳು ಹುಟ್ಟಿ ಅವ್ರ ಕಾಲೇಜಿಂದ ಬರೋದು ಒನ್ ಅವರ್ ಲೇಟ್ ಆದ್ರೆ ತಾಯಿಯ ದುರ್ಬಳತೆ ಹೇಗಿರುತ್ತೆ ಅಂತ ನಿಮ್ಗೆ ಇಪ್ಪತ್ತು ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ಇರೋದು ಹೆಂಗೆ ಅರ್ಥ ಆಗುತ್ತೆ ವಿಧಿವಾದ ಏನು ಅಂತ ಮುತ್ತೈದರಿಗೆ ಹೆಂಗೆ ಅರ್ಥ ಆಗುತ್ತೆ ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ ಬಂದಿದೆ ಅತಿ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರೋ ಏಕೈಕ ಜಿಲ್ಲೆ ಇವತ್ತು ಈ ಸಭಾಂಗಣದಲ್ಲಿ ಹೇಳ್ತೀನಿ ಇವತ್ತು ಈ ಕನ್ನಡ ಭವನ ಹದಿನೇಳುವರೆ ಕೋಟಿ ವೆಚ್ಚದಲ್ಲಿ ಇಂಥ ಒಂದು ಕಲ್ಪನೆ ಹುಟ್ಟಿದ್ದು ನಮ್ಮ ವಿರಾಟ್ ಕೊಹ್ಲಿ ಸಹೇರಿಗೆ ಅವರು ನಿಮ್ಮ ತಪ್ಪೇ ಆಗ್ತಾ ಇದ್ದಾರೆ ಆದರೆ ಇದು ಹನ್ನೆರಡು ವರ್ಷ ಸಾಕಿದಾಗ ನಮ್ಮ ಉಸ್ತುವಾರಿ ಸಚಿವರು ಕ್ಯಾಬಿನೆಟಲ್ಲಿ ಇಟ್ಟು ಆರು ಕೋಟಿ ರೂಪಾಯಿ ಆಗಿ ರಿಲೀಸ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡಿದೆ ಖಂಡಿತ ಒಂದು ನಾನು ಅವರು ಅಭಿನಂದನೆ ಸಲ್ಲಿಸಿ ಇವತ್ತು ಅವ್ರಿಗೆ ಸಚಿವರಾಗಿ ಎರಡು ವರ್ಷ ಆಗಿದೆ ು ಒಂದು ಫ್ಲವರ್ ಮಾರ್ಕೆಟ್ ಇಪ್ಪತ್ತು ಕೋಟಿ ಇವತ್ತು ರೋಪ್ ವೇ ಇವತ್ತು ಸಾವಿರಾರು ಕೋಟಿ ಯೋಜನೆಗಳು ಬರ್ತಿದೆ ಅದು ಪ್ರಮುಖ ಕಾರಣ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಶಿವಶಂಕರ್ ರೆಡ್ಡಿ ಸಾಹೇಬ್ ವೇದಿಕೆ ಬಹಳಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದಾರೆ ದಯವಿಟ್ಟು ನಾನು ಎಲ್ಲ ಇಂಗ್ಟರ್ಸ್ ಗಳಿಷ್ಟೇ ನಿಮ್ಮ ಅಪ್ಪ ಅಮ್ಮ ತುಂಬಾ ದೊಡ್ಡ ಕನಸುಗಳಿದೆ ಲೈಫಲ್ಲಿ ಭಯ ಬೀಳಕ್ಕೆ ಹೋಗ್ಬಿಡಿ ಅಪ್ಸೆಟ್ ಆಗಕ್ಕೆ ಹೋಗ್ಬಿಡಿ ಪರವಾಗಿಲ್ಲ ಬಿ ಎರ ಚೆನ್ನಾಗಿ ಹೋಗಿ ಕಾಮರ್ಸ್ ಹೋಗಿದ್ದೀರಾ ಚೆನ್ನಾಗಿ ಹೋಗಿ ಎಂ ಬಿ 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 ಎಸ್ ಮಾಡ್ತಿದ್ದೀರಾ ಚೆನ್ನಾಗಿ ಹೋಗಿ ನೀವು ಸ್ಕೋಪ್ ಇರೋದು ಕೋರ್ಸ್ಗಲ್ಲ ಮಾಡೋರಿಗೆ ಓದೋಣ ಗೆ ಅರ್ಥ ಆಯ್ತಾ ತಲೆ ಕೆಡಿಸ್ಕೋಬೇಡಿ ಜೀವನದಲ್ಲಿ ಸ್ಕೋಪ್ ಇರಬೇಕಾದರೆ ನಿಮಗೆ ನಿಮಗೆ ಸುಮ್ಮನೆ ಬಿಸಿ ಬರೋದಕ್ಕಿಂತ උંચೆ ನರ ಹುಡುಕತರೆ ಮಳೆ ಬರೋದಕ್ಕಿಂತ උંચೆ ಚತ್ರಿ ಓಪನ್ ಮಾಡಿದರೆ ಜೀವನದಲ್ಲಿ ನೀನು ಅಚೀವ್ ಮಾಡಕಾಗಲ್ಲ ಅಲ್ವಾ ನಮ್ದೇನು ತುರಂತ ಏನೋ ಕಷ್ಟ ಪಟ್ಟರೆ ಜೀವನದ ಮೇಲೆ ಅಂತಂದ್ರೆ ದೇವರ ಆಶೀರ್ವಾದ ಅಂತ ಒಂದು ಹೊರಗೆ ಬಿಸಾಕ್ತಾರೆ ಅವ್ ನಿಜಕ್ಕೆ ತ ರಾತ್ರಿ ಕಳೆದಿತ್ತು ಊಟಾ ಬಿಟ್ಟಿ ಎಷ್ಟು ದಿನಗಳಿಂದ ಇತ್ತು ಬೈಸ್ಕೊಂಡು ಪಬ್ಲಿಕ್ ಅಲ್ಲಿ ಬೈಸ್ಕೊಂಡು ಎಷ್ಟು ಇತ್ತು ಯಾವುದು ನೋಡಲ್ಲ ಅದೇ ಸೋತವರಿಗೆ ದುರಾದೃಷ್ಟ ಸಾಟಿವಾ ಸೇರಿಕ್ಷದನೇ ಅದಕ್ಕೆ ಕಲೇಕಾಯ ಅಂತಾರೆ ರಾಟ್ ಬಾಪಸ್ತೆ ಪೇಪರ್ ಪೇಪರ್ ಇದೀದಾ ಏನು ಯಾಕ ಗೊತ್ತಾ ದೈವತ್ತು ಒಂದು ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ ಹೋದ್ರಪ್ಪ ಎಲ್ಲ ಹುಡುಗ ಹುಡುಗಿಯರ ಇದ್ದೀರಾ ನಾನು ಬಹಳ ದಿನ ಹುಡುಗಿಯರ ಕಡೆ ಇಷ್ಟಪಡೋದ ಇಷ್ಟೆ ನಿಮ್ಮ ತಂದೆ ತಾಯಿಗೆ ನೀವು ದೊಡ್ಡ ಪ್ರಪಂಚ ಆಗಿರ್ತೀರಾ ಈಗ ನಾನು ಮನೆಗೆ ಸಂಜೆ ಒಂದು ಅರ್ಧ ಗಂಟೆ ಲೇಟಾಗಿ ಬಂದ್ರೆ ನಿಮ್ಮಮ್ಮ ನೀವು ಎದರು ಮಾತಾಡ್ತೀರಾ ಏನಮ್ಮ ಅರ್ಧ ಗಂಟೆ ಲೇಟ್ ಆದ್ರೆ ನಾನು ನಿನ್ನ ಮೇಲೆ ನನ್ನ ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ ಅಂತ ಅಮ್ಮಗೆ ಎದುರು ಮಾತಾಡೋದು ಈಸಿ ಇಪ್ಪತ್ತು ವರ್ಷ ಆದ್ಮೇಲೆ ನಿಮ್ಗೆ ವಯಸ್ಸಿಗೆ ಬಂದಿರೋ ಮಗಳು ಹುಟ್ಟಿ ಅವ್ರು ಕಾಲೇಜಿಂದ ಬರೋದು ಒನ್ ಅವರ್ ಲೇಟ್ ಆದ್ರೆ ತಾಯಿಯ ದೂರತೆ ಹೇಗಿರುತ್ತೆ ಅಂತ ನಿಮ್ಗೆ ಇಪ್ಪತ್ತು ವರ್ಷ ಆದ್ಮೇಲೆ ಅರ್ಥ ಆಗುತ್ತೆ ತಂದೆ ತಾಯಿ ವ್ಯಾಲ್ಯೂ ಏನು ಅಂತ ಇರೋದ್ರ ಹೆಂಗೆ ಅರ್ಥ ಆಗುತ್ತೆ ವಿಧಿವಾಧ ಏನು ಅಂತ ಮುತ್ತೆ ಇದ್ರಿಗೆ ಹೆಂಗೆ ಅರ್ಥ ಆಗುತ್ತೆ ಕಳ್ಕೊಂಡ್ಮೇಲೆ ಮೇಲೆ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ ಸಾರಗೋಬಹುದು ಈ ಜನರೇಷನ್ ಪ್ರಾಬ್ಲಮ್ಗೆ ದೈರ್ಯದ ಕೊರತೆ ಶಿಕ್ಷಣಕ್ಕೆ 10 98% ಪಿ ಯು ಸಿ ಅಲ್ಲಿ ನಾಲ್ಕು ಸಬ್ಜೆಕ್ಟ್ ಕಂಪ್ಲೀಟ್ ಆಗೋ ಬಂದೆ ತಿಂದು ಜೀವನದಲ್ಲಿ ಮತ್ತೆ ಒಂದು 15 20000ಕ್ಕೆ ಕೆಲಸ ಹೋಗೋ ಅನಿವಾರ್ಯತೆ ಅಲ್ಲಿ ನಾವು ಹೋಗ್ತಿರೋದು ಈ ಸಮಾಜಿಕ ಇಂಡಿಯನ್ ಎಕಾನಮಿ ಬೇಕಾಗೋದು ಕೆಲಸ ಪಡೆಯೋನಲ್ಲ ನಮ್ಮ ತಂದೆ ತಾಯಿ ಏನು ಹೇಳ್ಕೊಳ್ತಾ ಇದ್ದಾರೆ ಡಾಕ್ಟರ್ ಆಗು ಇಂಜಿನಿಯರ್ ಆಗು ಟೀಚರ್ ಆಗು ಆಗೋ जस्ट ಕೆಲಸ ಹೋಗೋ ಐಡಿಯಾ ನಮ್ಮ ಅಪ್ಪ ಮಾಡಿ ಕೊಳ್ತಾ ಇದ್ದಾರೆ ಒಂದು ಕಂಪನಿ ಕಟ್ಟಿ 200 ಜನ ಕೆಲಸ ಕೊಡು ಒಂದು ಹಿಮಾಲಯ ಪರ್ವತ ಹತ್ತಿದ್ರೆ ಅವ್ರ ತಾಯಿ ಮೋಟಿವೇಟ್ ಮಾಡಿದ್ರು ಅದಕ್ಕೆ ತೇನ್ ಸಿಂಗ್ ಯಾವುದೇ ಟೆಕ್ನಾಲಜಿ ಆಕ್ಸಿಜನ್ ಇಲ್ಲದೆ ಹಿಮಾಲಯ ಕತ್ತಿಡದಲ್ಲಿ ನಾಲ್ಕು ಮೆಟ್ಲೆ ಅಂದ್ರೆ ಎರಡ್ಕೊಂಡು ರಪ್ಪ ರಪ್ಪ ಅಂತ ನಮ್ಮಮ್ಮ ಇಲ್ಲಿ ಹತ್ತು ತಾಯಿ ಇದ್ರೆ ಪರವಾಗಿಲ್ಲ ಹತ್ತುವಾಗ ನೋಡೇ ಬೇಡ ಅಂತ ಹತ್ತು ತಂದ ತೇನ್ ಸಿಂಗ್ ಶೇರ್ಪ ವ್ಯತ್ಯಾಸ ಇರುತ್ತೆ ಸರ್ ವ್ಯತ್ಯಾಸ ಇರುತ್ತೆ ನಿಮ್ಮ ಮಕ್ಕಳಿಗೆ ದೊಡ್ಡದಾಗಿ ಕಲಿಸ್ತಾರ ಬಿಡಿ ಅವ್ನೇನಾದ್ರು ಒಂದು ಕಂಪ್ನಿ ಕಟ್ತಿದ್ರೆ ಕಟ್ಟಾಗಿ ಬಿಡಿ ಅವ್ರು ಏನ್ ಕಂಪ್ನಿ ಕಟ್ಟ ನಲ್ವತ್ತು ಕೆ ಜಿ ಹತ್ತಿ ತಿಂಗಳಿಗೆ ಎರಡು ಸಾವಿರ ಕೊಡ್ತೀನಿ ಜೀವನ ಮಾಡ್ಕೊಂತ ಭಯ ಸಾವಿರ ಕೊಡ್ತೀವಿ ಹತ್ತು ಕೆ ಜಿ ನಾಲ್ಕು ಜನ ನಲ್ವತ್ತು ಕೆಜಿ ಕೊಡ್ತೀವಿ ಸಾಕು ಹೇಳಿ ನಿಮ್ಮ ಮಗನ್ ಕೇಳಿ ಹೋಗ ಪರವಾಗಿಲ್ಲ ಇದೆ ಎರಡು ಸಾವಿರ ಅದನ್ನ ಜೀವನ ಮಾಡ್ಬೋದು ಏನಾದ್ರೂ ಗೆಸ್ ಗೆದ್ದ ಟ್ರೈ ಮಾಡ್ಕೊಳ್ಳಿ ಅವ್ನು ಪಾಪ ಎಮ್ ಬಿ ಬಿ ಎಸ್ ಮುಂಚಿರ್ತಾನೆ ಡೈಟ್ ಕ್ಲೀನ್ ಇಟ್ಕೊತಿದ್ರೆ ಫಸ್ಟ್ ಎಲ್ಲಾದರೂ ಕೆಲಸ ಮಾಡಿ ನಾಲ್ಕು ತಾಸಿಂದ ಸಾಕು ಅಂತ ನಂಗೆ ಹತ್ತಿರ ಏನು ಮಾಡೋದು ಯಾರ ಆಯ್ತು ಸರಿ ಪರ್ಪಸ್ ಯಾರಿಗೂ ನಮ್ಗೆ ಗೊತ್ತಾಗ್ತಿಲ್ಲ ಜನರೇಷನ್ ಹುಡುಗರಿಗೆ ಯಾವ ರೀತಿ ಅವ್ರಿಗೋ ಗೊತ್ತಾಗಿಲ್ಲ ಕಷ್ಟಪಟ್ಟು ದುಡಿದು ಸಾವಿರ ಎಕರೆ ದುಡಿದು ಸತ್ತೋದ್ರೆ ಸೆಂಟರ್ ಹಾಕಿ ಟೆಂಪಲ್ ಹಾಕಿರ್ತಾರೆ ಮೂಲೆ ಎಲ್ಲ ಹಾಕ್ತಾರೆ ಸೆಂಟರ್ ಹಾಕಿ ಟೆಂಪಲ್ ಕಟ್ಟಕ್ಕೆಲ್ಲ ಆಗಲ್ಲ ರೇಟ್ ಕಡಿಮೆ ಆದ್ರೆ ಒದ್ದು ದಿಗಲೈ ತಿಂಡಿ ಅದೇನಾದ್ರು ಐದಾರು ಕೋಟಿ ಹೋದ್ರೆ ಐದಾರು ಕೋಟಿ ಹೋದ್ರೆ ಹಾಕೋದೇ ಇಲ್ಲ ಸಾವಿರ ಎಕರೆ ಮಾಡಿರ್ತೀರ ನೀವು ಮತ್ತೆ ಜಸ್ಟ್ ಅಂಡರ್ಸ್ಟ್ಯಾಂಡ್ ಅರ್ಥ ನಾವ ಜನಕ್ಕೆ ನಿಮ್ಮ ಮಕ್ಕಳ ಧೈರ್ಯ ಕಳಿಸಿ ಸರ್ ಸಾಕು ನನ್ನ ಜೀವನದಲ್ಲಿ ನಾನು ನೋಡಿದ ಅತಿ ದೊಡ್ಡ ಶ್ರೇಷ್ಠ ಕವಿ ಮಂಜುಳಾ ಅಂತ ಆಕೆ ನನ್ನ ತಾಯಿ ಆಕೆ ಬರೆದಂತ ಮೊದಲ ಕವಿತೆ ಇವತ್ತು ನಾನು ಕಿವಿ